ಬೀದರ್ ರೈತರು ಈ ಖಾತೆ ಆಂದೋಲನದ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ತಹಶೀಲ್ದಾರ್ ಪಾಂಚಾಳ ಮನವಿ. ಕೃಷಿ ಜಮೀನಿನ ಮಾಲೀಕರು ಮೃತರಾದಲ್ಲಿ ಅವರ ವಾರಸುದಾರರು ತಮ್ಮ ಹೆಸರಿಗೆ ಹಕ್ಕು ಬದಲಾವಣೆ ಪ್ರಕ್ರಿಯೆ ಸುಲಭವಾಗಿ ಯಾವುದೇ ಶುಲ್ಕವಿಲ್ಲದೆ ಪಾವತಿ ಆಂದೋಲನ ಮೂಲಕ ಸಂಬಂಧಪಟ್ಟ ದಾಖಲಾತಿ ನೀಡಿ ಮೃತರ ಜಮೀನು ಅವರ ಉತ್ತರಾಧಿಕಾರಿಗಳ ಹೆಸರಿಗೆ ವರ್ಗಾವಣೆ ಮಾಡಿಕೊಳ್ಳಬಹುದು. ಸಾರ್ವಜನಿಕರು ಈ ಸೌಲಭ್ಯದ ಸದ್ಬಳಕೆ ಮಾಡಿಕೊಡಬೇಕೆಂದು ತಹಶೀಲ್ದಾರ್ ಮಂಜುನಾಥ್ ಪಾಂಚಾಳ ಶುಕ್ರವಾರ ಮಧ್ಯಾಹ್ನ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25, ಬೀದರ್.
ನಾನು ಮಂಜುನಾಥ್ ಪಂಚಾಳ್, ತಹಶೀಲ್ದಾರರು, ಚಿಟಗುಪ್ಪ. ಈ ಚಿಟಗುಪ್ಪ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಮಾನ್ಯ ಕರ್ನಾಟಕ ಸರ್ಕಾರದ ನಿರ್ದೇಶನದಂತೆ ಚಿಟಗುಪ್ಪ ತಾಲೂಕಿನ ಎಲ್ಲ ರೈತರು ಸಾರ್ವಜನಿಕ ಗಮನಕ್ಕೆ ತರಬಯಸುವುದೇನೆಂದರೆ, ಕೃಷಿ ಜಮೀನಿನ ಮಾಲೀಕರು ಮೃತರಾದಲ್ಲಿ ಅಥವಾ ಮರಣ ಹೊಂದಿದ್ದಲ್ಲಿ ಅವರ ವಾರಸುದಾರ ಹೆಸರಿಗೆ ಹಕ್ಕು ಬದಲಾವಣೆ ಮಾಡುವ ಪ್ರಕ್ರಿಯೆಯನ್ನು ಸುಲಭವಾಗಿ ಮತ್ತು ಯಾವುದೇ ರೀತಿಯ ಶುಲ್ಕವಿಲ್ಲದೆ ಮತ್ತು ನಿಗದಿತ ಅವಧಿಯಲ್ಲಿ, ಅಂದರೆ 15 ದಿನಗಳ ಒಳಗಾಗಿ ಅವರ ಮೃತ ಪಟ್ಟೆದಾರರ ವಾರಸುದಾರರ ಹೆಸರಿಗೆ ನಾವು ಉಚಿತವಾಗಿ ವಿರಸತ್ ಹಕ್ಕು ಬದಲಾವಣೆ ಅಥವಾ ಪಾವತಿ ಆಂದೋಲನದ ಮೂಲಕ ಹಕ್ಕು ಬದಲಾವಣೆ ಮಾಡಲು ನಾವು ಜಾರಿಯಲ್ಲಿರುತ್ತದೆ. ಆದ್ದರಿಂದ ಈ ಚಿಟಗುಪ್ಪ ತಾಲೂಕಿನ ಎಲ್ಲ ಸಾರ್ವಜನಿಕರು ನಮ್ಮ ಗ್ರಾಮ ಮಟ್ಟದ ಆಡಳಿತಾಧಿಕಾರಿ, ಅಂದರೆ ತಲಟಿಯವರಿಗೆ ತಮ್ಮ ವಾರಸುದಾರ ಸಂಬಂಧಪಟ್ಟ ದಾಖಲಾತಿಗಳಾದ ಮೃತ ಪಟ್ಟೆದಾರರ ಮರಣ ಪ್ರಮಾಣಪತ್ರ ಮತ್ತು ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ಸಂಖ್ಯೆ, ವಂಶಾವಳಿ ಪಾಣಿ ಮತ್ತು ಯಾವ ವಂಶಾವಳಿ ಕಡ್ಡಾಯವಾಗಿ RD ಸಂಖ್ಯೆ ಇರುವ ವಂಶಾವಳಿ ತಾವು ಗ್ರಾಮಾಡಳಿತಾಧಿಕಾರಿ ನೀಡಿ ಉಚಿತವಾಗಿ ಈ ಪಾವತಿ ಆಂದೋಲನದ ಮುಖಾಂತರ ತಮ್ಮ ಮೃತರ ಹೆಸರಿನಲ್ಲಿದ್ದಂಥ ಎಲ್ಲ ಜಮೀನುಗಳನ್ನು ತಮ್ಮ ವಾರಸರ ಹೆಸರಿಗೆ ಹಕ್ಕು ಬದಲಾವಣೆ ಮಾಡಿಕೊಳ್ಳಲು ಒಂದು ಒಳ್ಳೆಯ ಅವಕಾಶವಿದೆ. ತಾವು ಕೂಡಲೇ ನಮ್ಮ ಇಲಾಖೆಯ ಗ್ರಾಮಾಡಳಿತಾಧಿಕಾರಿಗೆ ಭೇಟಿ ನೀಡಿ ಈಗಾಗಲೇ ಹೇಳಲಾದ ಎಲ್ಲ ದಾಖಲೆಯನ್ನು ಕೊಟ್ಟು ಉಚಿತವಾಗಿ ಮತ್ತು ಶೀಘ್ರಗತಿಯಾಗಿ ತಮ್ಮ ಹೆಸರಿಗೆ ಪಾವತಿ ಹಕ್ಕು ಬದಲಾವಣೆ ಮಾಡಿಕೊಳ್ಳಲು ಈ ಮೂಲಕ ಕೋರುತ್ತೇನೆ. ಧನ್ಯವಾದಗಳು.